ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನೀವು PDO hall ticket ಮತ್ತು ನೋಟಿಫಿಕೇಷನ್ ನಾಳೆ ನೋಡಿರ್ತೀರ. ಶನಿವಾರದಂದು ಏನಿದೆ, ಕಡ್ಡಾಯ ಕನ್ನಡ ಒಂದು ಪ್ರಶ್ನೆ ಪತ್ರಿಕೆ. ಹಲವಾರು ಸ್ಪರ್ಧಾರ್ಥಿಗಳು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರುತ್ತೆ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದಾರೆ. ಈಗ KE ಅವರು ನಡೆಸಿರ್ತಕ್ಕಂತಹ ಕಡ್ಡಾಯ ಕನ್ನಡದಲ್ಲಿ ಏನಿದೆ ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ. ಬಟ್ ಈ KPSC ಅವರು ನಡೆಸಿರ್ತಕ್ಕಂತಹ 2023ರಲ್ಲಿ ಕಡ್ಡಾಯ ಕನ್ನಡವನ್ನು ನಡೆಸಿದ್ದಾರೆ. ಅದನ್ನು ಬೇಸಾಗಿ ಇಟ್ಕೊಂಡು ನಾವೇನು ಮಾಡೋಣ, ಈ ಒಂದು ಫಾರ್ಮೆಟನ್ನು ರೆಡಿ ಮಾಡಿದ್ದೀನಿ, ಇದನ್ನು ನೋಡ್ಕೊಳ್ಳಿ. ಇದು PDOಗೆ ಬೇಕಾಗಿರ್ತಕ್ಕಂಥದ್ದು ಕಡ್ಡಾಯ ಕನ್ನಡ. ಕಡ್ಡಾಯ ಕನ್ನಡ ನಾಳೆ ದಿನ ಕಡ್ಡಾಯ ಕನ್ನಡ ಶುಕ್ರವಾರ, ಇವತ್ತು ಶನಿವಾರ, ನಾಳೆ ಶನಿವಾರ ದಿನ ಏನಿದೆ ಕಡ್ಡಾಯ ಕನ್ನಡ ಪೇಪರ್ ಇದೆ. ಈ ಕಡ್ಡಾಯ ಕನ್ನಡ ಬರೀತಕ್ಕಂಥ ಎಲ್ಲ ನನ್ನ ಸ್ಪರ್ಧಾರ್ಥಿ, ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಕಡೆಯಿಂದ, ಈ ವಿದ್ಯಾರ್ಥಿಗಳ ಸಾಮ್ರಾಜ್ಯ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆಲ್ the ಬೆಸ್ಟನ್ನು ಹೇಳ್ತಾ ಈಗ ನೋಡೋಣ. 2023ರಲ್ಲಿ KPSC ಅವರು ನಡೆಸಿರ್ತಕ್ಕಂತಹ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಬರಬಹುದು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರೋದಿಲ್ಲ, ಯಾವುದೇ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರೋದಿಲ್ಲ. ಓನ್ಲಿ ಏನಿರುತ್ತೆ, ಡಿಸ್ಕ್ರಿಪ್ಟಿವ್ ಟೈಪ್. ನೀವೇನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಈಗ KE ಅವರು ಈ ಹಿಂದೆ VA ಎಕ್ಸಾಮ್ಗೆ ನಡೆಸಿದ್ದಾರೆ. ಅದರಷ್ಟು ಈಸಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಟಫ್ ಇರುತ್ತೆ. It means ಬರೆಯೋದಿರುತ್ತೆ. ಒಟ್ಟು 150 ಮಾರ್ಕ್ಸಿಗಿರುತ್ತೆ. ಒಟ್ಟು 150 ಮಾರ್ಕ್ಸು, 150 ಮಾರ್ಕ್ಸು, 1.5 ತಾಸು ಟೈಮಿಂಗ್. ಓಕೆನಾ? 1.5 ತಾಸು ಟೈಮಿಂಗ್. ಯಾವ ರೀತಿ ಇರುತ್ತಪ್ಪ ಅಂದರೆ ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಸ್ ಇರ್ತವೆ. ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ ಅಂದರೆ ಯಾವ ರೀತಿ ಅಂದರೆ, ಒಂದು ಕ್ವಶನ್ ಪೇಪರ್ನ ಕೊಟ್ಟಿರ್ತಾರೆ. ಆ ಕ್ವಶನ್ ಪೇಪರಲ್ಲಿ ಕ್ವಶನ್ನು ಅಲ್ಲೇ ಇರುತ್ತೆ, ಆನ್ಸರ್ ಬರಲಿಕ್ಕೆ ಏನಾಗಿರುತ್ತೆ, ಸ್ಪೇಸನ್ನು ಬಿಟ್ಟಿರ್ತಾರೆ, ಆನ್ಸರ್ ಬರಲಿಕ್ಕೆ ಜಾಗ ಬಿಟ್ಟಿರ್ತಾರೆ. ಒಟ್ಟು ಎಷ್ಟು ಮಾರ್ಕ್ಸಿಗಿರುತ್ತೆ? 150 ಮಾರ್ಕ್ಸಿಗಿರುತ್ತೆ. ಈ ಕ್ವಶನ್ ಪೇಪರು ಒಟ್ಟು ಎರಡು ಭಾಗಗಳನ್ನಾಗಿ ಹೊಂದಿರುತ್ತೆ. ಒಂದು ಪಾರ್ಟ್ ಎ ಅಂತ, ಒಂದು ಪಾರ್ಟ್ ಬಿ ಅಂತ. 150 ಮಾರ್ಕ್ಸಿಗೆ 150 ಕ್ವಶನ್ಸ್ ಇರೋದಿಲ್ಲ. 150 ಮಾರ್ಕ್ಸಿಗೆ ಕೇವಲ 12 ಪ್ರಶ್ನೆಗಳನ್ನು ಹೊಂದಿರ್ತದೆ. ಕೇವಲ 12 ಪ್ರಶ್ನೆಗಳನ್ನು ಹೊಂದಿರ್ತದೆ. ಈ 12 ಪ್ರಶ್ನೆಗಳಲ್ಲಿ ಪಾರ್ಟ್ ಎದಲ್ಲಿ 1ರಿಂದ 4 ಪ್ರಶ್ನೆಗಳು 25 ಅಂಕಗಳನ್ನು ಹೊಂದಿರ್ತವೆ. ಒಂದನೇ ಕ್ವಶನ್ಗೆ 25 ಅಂಕ, ಎರಡನೇ ಕ್ವಶನ್ಗೂ 25 ಅಂಕ, ಅದೇ ರೀತಿ 3, 4, ಇಲ್ಲೇ ಎಷ್ಟಾಯಿತು? 100 ಅಂಕ ಆಯಿತು, ಹೌದಾ? ಆಮೇಲೆ 5ರಿಂದ 12 ಇದು ಪಾರ್ಟ್ ಬಿ ಕ್ವಶನ್, ಅಂದರೆ ಪಾರ್ಟ್ ಬಿ ಅಲ್ಲಿ ಅದೇ ಕ್ವಶನ್ ಪೇಪರು. ಓಕೆನಾ? ನೆಕ್ಸ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ ಏನಾಗಿರುತ್ತೆ ಅಂತ ಹೇಳಿದೆ ನಾನು, ಒಂದೇ ಪೇಪರಲ್ಲಿರುತ್ತೆ.
ಅದಕ್ಕೆ ತನ್ನದೇ ಒಂದೊಂದು ಕ್ವಶನ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಆ ಕ್ವಶನ್ಗೆ ಎಷ್ಟು ಸ್ಪೇಸ್ ಬೇಕು, ಎಷ್ಟು ಜಾಗ ಬೇಕು, ಎಷ್ಟು ಸ್ಥಳಾವಕಾಶವನ್ನು ನೀಡಿರ್ತಾರೋ ಅದೇ ಸ್ಥಳಾವಕಾಶದಲ್ಲಿ ನೀವೇನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಮೊದಲನೇ ಕ್ವಶನ್ ಯಾವುದ್ರ ಮೇಲೆ ಇರುತ್ತಪ್ಪ ಅಂದರೆ 25 ಮಾರ್ಕ್ಸಿಗೆ ಪ್ರಬಂಧದ ಮೇಲಿರುತ್ತೆ. ಪ್ರಬಂಧ ಇದು ಎಷ್ಟು? 300 ಪದಗಳಿಗೆ ಮೀರದಂತೆ ಬರಿಬೇಕಂತ ಇರುತ್ತೆ. ಓಕೆನಾ? ಫಾರ್ ಎಕ್ಸಾಂಪಲ್ ನಾವಿಲ್ಲೇನು ಮಾಡಿದ್ದೀವಿ, ರೈತರ ಸಮಸ್ಯೆ ಅಂತ ತೊಗೊಂಡಿದ್ದೀವಿ, ಇಲ್ಲ ಮಹಿಳಾ ಸಬಲೀಕರಣ ಹಾಗೂ ಮತ್ತು ಜಾಲತಾಣಗಳಿಂದ ಆಗ್ತಕ್ಕಂತಹ ಉಪಯೋಗ ಮತ್ತು ದುರುಪಯೋಗ, ಈ ರೀತಿಯಾಗಿ ಮತ್ತು ಸೈಬರ್, ಈ ರೀತಿಯಾಗಿ ಇನ್ನೂ ಹತ್ತು ಹಲವಾರು ಪ್ರಬಂಧಗಳನ್ನು ನಾವೇನು ಮಾಡಬೇಕಾಗುತ್ತೆ, ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ಎರಡನೇ ಕ್ವಶನ್ ಕೂಡ ಏನಾಗಿರುತ್ತೆ ಅಂತ ಹೇಳಿದೆ ನಾನು, 25 ಮಾರ್ಕ್ಸಿಗೆ ಇರುತ್ತೆ. ಇದು ಯಾವ ರೀತಿ ಇರುತ್ತಪ್ಪ ಅಂದರೆ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, it means ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಆ ಪ್ಯಾಸೇಜನ್ನು ಓದ್ಕೊಂಡು ನಾವು ಕೆಳಗಡೆ 5 ಕ್ವಶನ್ಗಳನ್ನು ಕೊಟ್ಟಿರ್ತಾರೆ. ಆ 5 ಕ್ವಶನ್ಗೂ ಒಂದು ಕ್ವಶನ್ಗೆ 5 ಮಾರ್ಕ್ಸ್ ಆಗಿ 25 ಮಾರ್ಕ್ಸ್ ಇರ್ತದೆ. ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಆ ಗದ್ಯ ಭಾಗವನ್ನು ಓದ್ಕೊಂಡು ಏನು ಮಾಡಬೇಕಾಗುತ್ತೆ, ನಾವು ಆನ್ಸರ್ನ ಬರಿಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್, ಸಂಕ್ಷಿಪ್ತ ಲೇಖನ, it means precise writing. ಇದು ಎಲ್ಲಿ ನೋಡಿದ್ವಪ್ಪ ಅಂದರೆ ಈ ಪ್ರಿಸೈಸ್ ರೈಟಿಂಗನ್ನು ನಾವು PSI exam first ಪೇಪರ್ನಲ್ಲಿ ನೋಡಿದ್ದೀವಿ. ಆ ರೀತಿ ಪ್ರಿಸೈಸ್ ರೈಟಿಂಗ್ ಅವರು ಒಂದು ಏನೋ ಪ್ಯಾಸೇಜ್ ಟೈಪ್ ಕೊಟ್ಟಿರ್ತಾರೆ, ಅದಕ್ಕೆ ಆ ಸೀಮಿತವಾದಂಥ ಬಾಕ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ಬಾಕ್ಸ್ಗಳಲ್ಲಿ ಏನು ಮಾಡಬೇಕು, ಅದನ್ನು ಸಂಕ್ಷಿಪ್ತವಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ನಾಲ್ಕನೇದ್ದು ಮಾರ್ಕ್ಸ್ ಅಂದರೆ 25 ಮಾರ್ಕ್ಸ್. ನೆಕ್ಸ್ಟ್ ಏನು ಮಾಡಬೇಕಪ್ಪ, ಕನ್ನಡ ಟು ಇಂಗ್ಲೀಷ್ ಟು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಅದು ಯಾವ ರೀತಿ ಪ್ಯಾಸೇಜಪ್ಪ ಅಂದರೆ ಒಂದು ಇಂಗ್ಲೀಷ್ ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಆ ಇಂಗ್ಲೀಷ್ ಪ್ಯಾಸೇಜನ್ನು ಓದ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಅದನ್ನು ಯಥಾವತ್ತಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪತ್ರಲೇಖನ. ನೀವು ಆಲೇ 10ನೇ ತರಗತಿಯಲ್ಲಿ ಏನು ಮಾಡಿರ್ತೀರಿ, ಪತ್ರಲೇಖನ ಬರೆದೇ ಇರ್ತೀರಿ. ಆ ಪತ್ರಲೇಖನ ಒಂದು ಪತ್ರಲೇಖನವನ್ನು ಕೊಟ್ಟಿರ್ತಾರೆ. ಅದು ಎಷ್ಟು ಮಾರ್ಕ್ಸಿಗಿರುತ್ತೆ, 10 ಮಾರ್ಕ್ಸಿಗಿರುತ್ತೆ. ಓಕೆನಾ? ಈಗ ನೋಡಿಲಿ 25 25 25 ಇವು ನಾಲ್ಕು ಏನಾಗುತ್ತೆ, 25 ಅಂದರೆ 100 ಮಾರ್ಕ್ಸ್. ಈಗ ಏನಾಗುತ್ತೆ, ಪತ್ರಲೇಖನ 10 ಮಾರ್ಕ್ಸಿಗೆ. ನೆಕ್ಸ್ಟ್ ಆರನೇ ಕ್ವಶನ್ ಯಾವ್ದು ಎದ್ರ ಮೇಲೆ ಇರುತ್ತಪ್ಪ ಅಂದರೆ ಗಾದೆ ಮಾತನ್ನು ಕೊಟ್ಟಿರ್ತಾರೆ. ಈಗ ಕೂತು ಉಂಡರೆ ಕುಡಿಕೆ ಹಣ್ಣು ಸಾಲದು, ಈ ರೀತಿಯಾಗಿ ಒಂದು ಗಾದೆ ಮಾತು. ಇಲ್ಲ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಈ ರೀತಿಯಾಗಿ ಗಾದೆ ಮಾತುಗಳನ್ನು ಕೊಟ್ಟಿರ್ತಾರೆ. ಈ ಗಾದೆಯ ಮಾತುಗಳನ್ನು ಸ್ವಾರಸ್ಯ ರೂಪದಲ್ಲಿ ಬರಿಬೇಕಾಗುತ್ತೆ. ಎಷ್ಟು ಕೊಟ್ಟಿರ್ತಾರೆ ಸರ್? ಒಂದಕ್ಕೆ 10 ಮಾರ್ಕ್ಸ್ ಅಲ್ಲ, 2 ಗಾದೆ ಮಾತುಗಳನ್ನು ಕೊಟ್ಟಿರ್ತಾರೆ. ಒಂದಕ್ಕೆ 5 ಮಾರ್ಕ್ಸು, ಟೋಟಲಾಗಿ 10 ಮಾರ್ಕ್ಸು.
ನೆಕ್ಸ್ಟ್ ಏಳನೇ ಕ್ವಶನ್, ಒಂದು ನುಡಿಗಟ್ಟುಗಳನ್ನು ಕೊಟ್ಟಿರ್ತಾರೆ, ಯಾವುದೋ ಒಂದು ನುಡಿಗಟ್ಟನ್ನು ಕೊಟ್ಟಿರ್ತಾರೆ, ಆ ನುಡಿಗಟ್ಟನ್ನು ವಿವರಣೆ ಮಾಡಬೇಕು. ಯಾವುದು? ನಮ್ಮ ಸ್ವಂತ ವಾಕ್ಯದಲ್ಲಿ ಆ ನುಡಿಗಟ್ಟಿನ ಬಗ್ಗೆ ನಿಮಗೆ ಸ್ವಂತ ವಾಕ್ಯದಲ್ಲಿ ಯಾವ ರೀತಿ ತಿಳಿಯುತ್ತೆ, ಏನು ಅನಿಸುತ್ತೆ, ಅದನ್ನೇನು ಮಾಡಬೇಕು? ಸ್ವಂತ ವಾಕ್ಯದಲ್ಲಿ ಬರಿಬೇಕಾಗುತ್ತೆ. ಎಷ್ಟು ಕೊಟ್ಟಿರ್ತಾರೆ ಸರ? 3 ಕೊಟ್ಟಿರ್ತಾರೆ, ಒಂದಕ್ಕೆ 2 ಮಾರ್ಕ್ಸು, ಟೋಟಲಾಗಿ 6 ಮಾರ್ಕ್ಸ್ ಇರ್ತದೆ. ಎಸ್, ನೆಕ್ಸ್ಟ್ ಎಂಟನೇ ಕ್ವಶನ್. ಎಂಟನೇ ಕ್ವಶನ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಟ್ಟು 4. ಇಲ್ಲೇನೋ ಸ್ವಲ್ಪ ಮಿಸ್ಟೇಕ್ ಆಗಿದೆ. 8 ಕ್ವಶನ್ ಇರ್ತವೆ, 8 ಮಾರ್ಕ್ಸು. ಓಕೆನಾ? 8 ಕ್ವಶನ್ ಇರ್ತವೆ, 8 ಮಾರ್ಕ್ಸು. ನೋಡಿಲಿ, ಒಂದು ವಾಕ್ಯದ ಪ್ರಶ್ನೆ. ಒಂದು ವಾಕ್ಯದ ಪ್ರಶ್ನೆ ಅಂದರೆ ಯಾವ ರೀತಿ ಇರ್ತವೆ ಸರ್? ಏನು, ಕುವೆಂಪುರವರು ಯಾವ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತೆಗೆದುಕೊಂಡ್ರು ಅಂತಿರುತ್ತೆ. ಯಾವುದು? ಶ್ರೀರಾಮಾಯಣ ದರ್ಶನ. ಈ ರೀತಿಯಾಗಿ. ಮತ್ತು ಏನು ರಗಳೆ ಕವಿ ಅಂತ ಯಾರನ್ನು ಕರೀತಾರೆ? ಈ ರೀತಿಯಾಗಿ ಒಂದು ಮಾರ್ಕ್ಸಿನ ಕ್ವಶನ್ ಇರುತ್ತೆ. ಒಂದು ಮಾರ್ಕ್ಸ್ ಕ್ವಶನ್ಗೆ ಸ್ಪೇಸ್ ಕೊಟ್ಟಿರ್ತಾರೆ, ಅದು ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಾಗುತ್ತೆ. ಒಟ್ಟು 8 ಕ್ವಶನ್. ಓಕೆನಾ? ನೆಕ್ಸ್ಟ್ ತತ್ಸಮ ತದ್ಭವ. ತತ್ಸಮ ತದ್ಭವ ರೂಪ ಎಷ್ಟಿರ್ತವೆ? 5 ಕ್ವಶನ್ನು, 1 ಮಾರ್ಕ್ಸು, ಒಟ್ಟು 5 ಮಾರ್ಕ್ಸು. ಫಾರ್ ಎಕ್ಸಾಂಪಲ್ ತತ್ಸಮ ತದ್ಭವ ವಿದ್ಯೆ ಮತ್ತು ಇದ್ರ ತದ್ಭವ ರೂಪ ಬರಿಬೇಕು. ನೆಕ್ಸ್ಟ್ 10ನೇ ಕ್ವಶನ್, ಬಿಡಿಸಿ ಬರೆಯಿರಿ. ಒಂದು ಯಾವುದೋ ಒಂದು ಎಕ್ಸಾಂಪಲ್ ಇಲ್ಲಿ ತೊಗೊಂಡಿದ್ದೀವಿ ನೋಡ್ರಿ. ಬೆಟ್ಟದಾವರೆ, ಬೆಟ್ಟದ ಅದಿಕ್ ತಾವರೆ, ಬೆಟ್ಟದಾವರೆ. ನೋಡ್ರಿ ಇಲ್ಲಿ ಬೆಟ್ಟದ ಅದಿಕ್ it means plus ತಾವರೆ, ಬೆಟ್ಟದಾವರೆ. ಹೌದಾ? ಈಗ ಕೆಂಗಣ್ಣು, ಕೆಂಪಾದ ಕಣ್ಣು, ಕೆಂಗಣ್ಣು. ಈ ರೀತಿಯಾಗಿ ಏನು ಮಾಡಬೇಕಾಗುತ್ತಾ? ಬಿಡಿಸಿ ಬರಿಬೇಕಾಗುತ್ತೆ. ಇದು ಎಷ್ಟು ಮಾರ್ಕ್ಸಿಗೆ? 5 ಮಾರ್ಕ್ಸಿಗೆ ಇರ್ತದೆ. ನೆಕ್ಸ್ಟ್ 11ನೇ ಕ್ವಶನ್, ಸಮಾನಾರ್ಥಕ ಪದಗಳು ಇರ್ತವೆ. ಸಮಾನಾರ್ಥಕ ಪದಗಳು, ಈಗ ಮಗಳು ಸಮಾನಾರ್ಥಕ ಪದ, ಪುತ್ರಿ. ಹೌದಾ? ಈ ರೀತಿಯಾಗಿ ಸಮಾನಾರ್ಥಕ ಪದಗಳನ್ನು ಕೊಟ್ಟಿರ್ತಾರೆ. ಅವು ಎಷ್ಟು? 5 ಕೊಟ್ಟಿರ್ತಾರೆ. 5 5 ಬರೆದ್ರೆ 5 ಮಾರ್ಕ್ಸು. ನೆಕ್ಸ್ಟ್ ಸಮಾನಾರ್ಥಕ ಆದಮೇಲೆ ವಿರುದ್ಧಾರ್ಥಕ, ಅದು 5 ಮಾರ್ಕ್ಸ್. ಈಗ ಮೇಲೆ ಕೆಳಗೆ ವಿರುದ್ಧಾರ್ಥಕ, ಒಳ್ಳೆಯ ಕೆಟ್ಟ, ಕೆಟ್ಟವ, ಈ ರೀತಿಯಾಗಿ ವಿರುದ್ಧಾರ್ಥಕ ಪದಗಳು ಬಂದಿರುತ್ತೆ. ಟೋಟಲ್ ಆಗಿ ಎಷ್ಟು ಮಾರ್ಕ್ಸ್ ಇರುತ್ತೆ? 150 ಅಂಕಗಳಿಗೆ KPSC ಅವರು ನಡೆಸ್ತಾರೆ. ಇದಕ್ಕೆ ಕೇವಲ 50 ಅಂಕಗಳು ಮಾತ್ರ ನಾವು ಅರ್ಹತೆ ಪಡಿಬೇಕು ಅಂದರೆ, ಎಲಿಜಿಬಿಲಿಟಿ ಏನು, ಎಲಿಜಿಬಿಲಿಟಿ ಆಗಬೇಕು ಅಂದರೆ ಏನಾಗುತ್ತೆ? ಕೇವಲ 50 ಅಂಕಗಳು ಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಮೈನಸ್ ಅಂಕಗಳು ಇರುವುದಿಲ್ಲ. ನೀವು ಎಲ್ಲ ಕ್ವಶನನ್ನು ಕೂಡ ಟಚ್ ಮಾಡಿ. ಓಕೆನಾ? ಇದು KPSC ಅವರು 2023ರಲ್ಲಿ ನಡೆಸಿರ್ತಕ್ಕಂತಹ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡಿ ಕೊಟ್ಟಿರೋದು. ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಮತ್ತು ನನ್ನ ಸ್ನೇಹಿತ ಮಿತ್ರರಿಗೆ, ಬಂಧು ಬಾಂಧವ ಏನೋ ನಮ್ಮ ಅಣ್ಣ ತಮ್ಮಂದರಿಗೆ ಎಲ್ಲರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಈ ವಿದ್ಯಾರ್ಥಿಗಳ ಸಾಮ್ರಾಜ್ಯ ಯೂಟ್ಯೂಬ್ ಚಾನೆಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.